ನಾನೇ ಕೊಡ್ತೀನಿ ಬಿಲ್.
ನೀವೇನ್ ತಲೆ ಕೆಡ್ಸ್ಕೋಬೇಡಿ.
ಬೇಡ ಬೇಡ, ನಾವೆಲ್ಲ ಸೇರಿ ಪಾರ್ಟಿ ಮಾಡೋಣ.
ಹೌದು, ಇವತ್ ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ.
ಚಿಯರ್ಸ್.
ನಮಸ್ಕಾರ ಎಲ್ರಿಗೂ. ಆ ಮೊದಲನೇ ಕ್ರೆಡಿಟ್ ಕಾರ್ಡ್ ಕೈಗೆ ಬಂದಾಗ ಆಗುವ ಫೀಲಿಂಗ್ ನೆನ್ಪಿದ್ಯಾ? ವಾವ್, ಬ್ಯಾಂಕ್ ನನ್ಮೇಲೆ ನಂಬಿಕೆ ಇಟ್ಟು ಬರೋಬ್ಬರಿ 1 ಲಕ್ಷ ಲಿಮಿಟ್ ಕೊಟ್ಟಿದೆ, ಇನ್ಮೇಲೆ ನಾನೇ ಕಿಂಗ್ ಅಂತ ಅನ್ಸಿರುತ್ತೆ, ಹೌದಲ್ವಾ? ಆದ್ರೆ ಒಂದು ನಿಮಿಷ, ಆ ಪ್ಲಾಸ್ಟಿಕ್ ಕಾರ್ಡ್ ನಿಜವಾಗ್ಲೂ ಅಲ್ಲಾವುದ್ದೀನ್ ಅದ್ಭುತ ದೀಪನ ಅಥವಾ ನಮ್ಮನ್ನ ಸಾಲ ಅನ್ನೋ ಒಂದು ಚಕ್ರವ್ಯೂಹದಲ್ಲಿ ಸಿಕ್ಕಿ ಹಾಕ್ಸೋ ಮಾಯಾಜಾಲನ? ಬನ್ನಿ, ಇವತ್ತು ಈ ಚಕ್ರವ್ಯೂಹದ ಒಳಗೇನಿದೆ ಅಂತ ಒಟ್ಟಿಗೆ ಸೇರಿ ನೋಡಿ. ಸೊ ಎಲ್ಲರ ತಲೆಯಲ್ಲೂ ಇರೋ ಪ್ರಶ್ನೆ ಇದೆ, ಕ್ರೆಡಿಟ್ ಕಾರ್ಡ್ ನಿಜಕ್ಕೂ ವರಾನ ಅಥವಾ ಶಾಪಾನ? ಯಾಕಂದ್ರೆ ನೋಡಿ, ಒಂದೇ ಒಂದು ಸ್ವೈಪ್ ನಮ್ಮ ಕನಸುಗಳನ್ನ ನನಸು ಮಾಡಬಲ್ಲದು, ಆದ್ರೆ ಅದೇ ಸ್ವೈಪ್ ನಮ್ಮನ್ನ ವರ್ಷಗಟ್ಲೆ ಸಾಲದಲ್ಲಿ ಮುಳುಗಿಸ್ಬಿಡಬಹುದು. ಹಾಗಾದ್ರೆ ಉತ್ತರ ಎಲ್ಲಿದೆ? ಉತ್ತರ ಇರೋದು ಅದನ್ನ ನಾವು ಹೇಗೆ ಬಳಸ್ತೀವಿ ಅನ್ನೋದ್ರಲ್ಲೇ. ಎಲ್ಲಕ್ಕಿಂತ ಮೊದಲು ಈ ಒಂದು ಸತ್ಯವನ್ನ ತಲೆಯಲ್ಲಿ ಗಟ್ಟಿಯಾಗಿ ಕೂರಿಸ್ಕೊಳ್ಬೇಕು. ಕ್ರೆಡಿಟ್ ಕಾರ್ಡ್ ಅಂದ್ರೆ ಅದು ನಮ್ಮ ದುಡ್ಡು ಅಲ್ಲವೇ ಅಲ್ಲ, ಅದು ಬ್ಯಾಂಕ್ ನಮ್ಗೆ ಕೊಡ್ತಿರೋ ಒಂದು ಟೆಂಪರರಿ ಲೋನ್ ಅಷ್ಟೇ. ಈ ಒಂದು ಸಿಂಪಲ್ ವಿಷಯ ಮರ್ತೋಯ್ತು ಅಂದ್ರೆ ಅಲ್ಲಿಗೆ ನಮ್ಮ ಕತೆ ಶುರುವಾದ ಹಾಗೆ. ಕ್ರೆಡಿಟ್ ಕಾರ್ಡ್ ಕೈಗೆ ಬಂದ ತಕ್ಷಣ ಆ ರಿಚ್ ಫೀಲ್ ಬರುತ್ತಲ್ಲ, ಅದಕ್ಕಂತೂ ಬೆಲೆನೇ ಕಟ್ಟೋಕಾಗಲ್ಲ. ವೀಕೆಂಡ್ ಬಂದ್ರೆ ಸಾಕು, ಮಾಲ್ಗಳೇ ನಮ್ಮ ಎರಡನೇ ಮನೆ. ಫ್ರೆಂಡ್ಸ್ಗೆ ಪಾರ್ಟಿ ಕೊಡೋಕೆ ಹಿಂದೆ ಮುಂದೆ ನೋಡೋದೇ ಇಲ್ಲ, ಯಾಕಂದ್ರೆ ನಮ್ಮ ಪಾಕೆಟ್ನಲ್ಲಿ ಒಂದು ಮ್ಯಾಜಿಕ್ ಲ್ಯಾಂಪ್ ಇದೆ ಅನ್ನೋ ಫೀಲಿಂಗ್ ಅಲ್ವಾ? ಅದೇ ಆ ಮ್ಯಾಜಿಕ್ ಎಷ್ಟು ದಿನ ಇರುತ್ತೆ? ಸರಿ, ಈಗ ಆಟದ ಅಸಲಿ ಭಾಗಕ್ಕೆ ಬರೋಣ. ಇದೇ ಆ ಮಿನಿಮಮ್ ಡ್ಯೂ ಚಕ್ರವ್ಯೂಹ. ಬ್ಯಾಂಕ್ಗಳು ಈ ಸಾಲದ ಜಾಲವನ್ನ ಎಷ್ಟು ಚಾಣಾಕ್ಷತನದಿಂದ ಹೆಣೆತವೆ ಅಂತ ನೋಡೋಣ ಬನ್ನಿ. ಒಂದು ಉದಾಹರಣೆ ತಗೊಳ್ಳೋಣ. ನಿಮ್ಮ ಬಿಲ್ 50,000 ರೂಪಾಯಿ ಬಂದಿದೆ ಅಂತ ಇಟ್ಕೊಳ್ಳಿ. ಬ್ಯಾಂಕ್ ನಿಮ್ಮ ಮುಂದೆ ಎರಡು ದಾರಿ ತೋರಿಸುತ್ತೆ. ಒಂದು ಸ್ಮಾರ್ಟ್ ಚಾಯ್ಸ್, ಪೂರ್ತಿ ಹಣ ಕಟ್ಟಿ ಜವಾಬ್ದಾರರಾಗಿರಿ. ಇನ್ನೊಂದು, ಚಿಂತೆ ಯಾಕೆ, ಕೇವಲ 2,500 ರೂಪಾಯಿ ಮಿನಿಮಮ್ ಡ್ಯೂ ಕಟ್ಟಿ ಸಾಕು ಅಂತ ಹೇಳೋ ನೋಡೋಕೆ ಸುಲಭ ಅನ್ಸೋ ದಾರಿ. ಆ ಕೆಂಪು ಬಣ್ಣದಲ್ಲಿರೋ ಡೇಂಜರಸ್ ಟ್ರ್ಯಾಪ್ ಇದೆಯಲ್ಲ, ಅದೇ ನಮ್ಮನ್ನು ಚಕ್ರವ್ಯೂಹಕ್ಕೆ ಎಳೆಯುವ ಮೊದಲ ಹೆಜ್ಜೆ.
ಅದು ಯಾಕಷ್ಟು ಡೇಂಜರಸ್ ಗೊತ್ತಾ? ಯಾಕಂದ್ರೆ ನೀವು ಕಟ್ಟಿದ್ದ ಆ 2,500 ರೂಪಾಯಿ ನಿಮ್ಮ ಅಸಲು ಅಂದ್ರೆ ಪ್ರಿನ್ಸಿಪಲ್ ಅಮೌಂಟ್ಗೆ ಹೋಗೋದೇ ಇಲ್ಲ. ಅದು ಬಹುತೇಕ ಬರೀ ಬಡ್ಡಿಗೆ ಸರಿ ಹೋಗುತ್ತೆ. ಇದು ಹೇಗಪ್ಪ ಅಂದ್ರೆ ಒಂದು ತುಂಬಿದ ನೀರಿನ ತೊಟ್ಟಿಯಿಂದ ಒಂದು ಚಮಚದಲ್ಲಿ ನೀರು ತೆಗೆದ ಹಾಗೆ. ಆ ತೊಟ್ಟಿ ಯಾವತ್ತಾದ್ರೂ ಖಾಲಿ ಆಗುತ್ತಾ? ನೀವೇ ಹೇಳಿ.
ಬ್ಯಾಂಕ್ಗಳು ಕ್ರೆಡಿಟ್ ಕಾರ್ಡ್ ಮೇಲೆ ಹಾಕೋ ಬಡ್ಡಿ ಎಷ್ಟು ಅಂತ ಕೇಳಿದ್ರೆ ಶಾಕ್ ಆಗ್ತೀರಾ. ವರ್ಷಕ್ಕೆ 36ರಿಂದ 42%. ಅಬ್ಬಬ್ಬ! ಕೆಲವು ಕಡೆ ಮೀಟರ್ ಬಡ್ಡಿ, ಬ್ಲೇಡ್ ಬಡ್ಡಿ ಅಂಟಾರಲ್ಲ, ಅದಕ್ಕಿಂತಾನೂ ಜಾಸ್ತಿ ಇದು. ಈ ಬಡ್ಡಿಯ ಚಕ್ರದಲ್ಲಿ ಒಮ್ಮೆ ಸಿಕ್ಕೊಂಡ್ರೆ ಹೊರಬರೋದು ಬಹುತೇಕ ಅಸಾಧ್ಯ.
ಸರಿ, ಒಂದು ಸಿಂಪಲ್ ಲೆಕ್ಕ ಹಾಕೋಣ. ನಿಮ್ ಮೇಲೆ 1 ಲಕ್ಷ ರೂಪಾಯಿ ಸಾಲ ಇದೆ ಅಂತ ಇಟ್ಕೊಳ್ಳಿ. ನೀವು ಪ್ರತಿ ತಿಂಗಳು ಕಷ್ಟಪಟ್ಟು ಬರೀ ಮಿನಿಮಮ್ ಡ್ಯೂ ಮಾತ್ರ ಕಟ್ತಾ ಹೋದ್ರೆ ಆ ಸಾಲ ಪೂರ್ತಿ ಕ್ಲಿಯರ್ ಆಗೋಕೆ ಎಷ್ಟು ವರ್ಷ ಬೇಕಾಗ್ಬೋದು? 1 ವರ್ಷ? 2? 5 ವರ್ಷ?
ಇಲ್ಲ, ಬರೋಬ್ಬರಿ 13 ವರ್ಷಗಳು. ಹೌದು, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ, 13 ವರ್ಷಗಳು. ಅಷ್ಟೊತ್ತಿಗೆ ನಮ್ಮ ಜೀವನದ ಎಷ್ಟು ಅಮೂಲ್ಯ ಸಮಯ ಹಾಳಾಗೋಗಿರುತ್ತೆ, ಯೋಚನೆ ಮಾಡಿ. ಅಷ್ಟೇ ಅಲ್ಲ, ಇನ್ನೂ ಶಾಕಿಂಗ್ ವಿಷಯ ಇದೆ ಕೇಳಿ. ಆ 13 ವರ್ಷದಲ್ಲಿ ನೀವು ತಗೊಂಡಿದ್ದ 1 ಲಕ್ಷದ ಸಾಲಕ್ಕೆ ಬಡ್ಡಿಯೆಲ್ಲ ಸೇರಿ ಕೊನೆಗೆ ಒಟ್ಟು ಎಷ್ಟು ಕಟ್ಟಿರ್ತೀರಾ ಗೊತ್ತಾ? 3 ಲಕ್ಷಕ್ಕೂ ಹೆಚ್ಚು. 1 ಲಕ್ಷಕ್ಕೆ 3 ಲಕ್ಷ. ಇದನ್ನ ಫೈನಾನ್ಷಿಯಲ್ ಸೂಸೈಡ್ ಅನ್ನದೇ ಬೇರೆ ಏನ್ ಹೇಳೋಕಾಗತ್ತೆ? ಅಯ್ಯೋ, ಮಿನಿಮಮ್ ಡ್ಯೂ ಒಂದೇ ಬಲೆ ಅಂದ್ಕೊಂಡ್ರಾ? ಖಂಡಿತ ಇಲ್ಲ. ಬ್ಯಾಂಕ್ಗಳು ಇನ್ನೂ ಬೇರೆ ಬೇರೆ ಗುಪ್ತ ಖರ್ಚುಗಳು, ಅಂದ್ರೆ ಹಿಡನ್ ಕಾಸ್ಟ್ಸ್ ಮತ್ತು ಕೆಲವು ಸೈಕಲಾಜಿಕಲ್ ಆಟಗಳ ಮೂಲಕ ನಮ್ಮನ್ನ ಸಾಲದಲ್ಲಿ ಸಿಕ್ಕಾಕಿಸ್ತವೆ. ಬನ್ನಿ, ಅವು ಯಾವುವು ಅಂತನೂ ನೋಡೇ ಬಿಡೋಣ. ನಾವೆಲ್ಲ ಆನ್ಲೈನ್ ಶಾಪಿಂಗ್ ಮಾಡುವಾಗ ಈ No Cost EMI ಅನ್ನೋ ಆಫರ್ ನೋಡಿರ್ತೀವಿ. ಬಡ್ಡಿಯೇ ಇಲ್ಲ, ಸುಲಭ ಕಂತುಗಳು ಅಂತಾರೆ. ಕೇಳೋಕೆ ಎಂಥ ಚೆನ್ನಾಗಿದೆ ಅಲ್ವಾ? ಆದ್ರೆ ನಿಜವಾಗ್ಲೂ ನೋ ಕಾಸ್ಟ್ ಅಂತ ಏನಾದ್ರೂ ಇದೆಯಾ ಈ ಜಗತ್ತಲ್ಲಿ? ಸ್ನೇಹಿತರೆ, ಬ್ಯಾಂಕ್ಗಳು ಸಮಾಜ ಸೇವೆ ಮಾಡಕ್ಕೆ ಕೂತಿಲ್ಲ ಅಲ್ವಾ? ಸೊ ನೋ ಕಾಸ್ಟ್ ಅನ್ನೋ ಪದದ ಹಿಂದೆನೆ ಹಿಡನ್ ಕಾಸ್ಟ್ಗಳು ಉಳಿತಿರುತ್ತವೆ. ಮೊದಲನೇದಾಗಿ ಬಡ್ಡಿಯ ಮೇಲೆ 18% GST ನಮ್ಮ ಜೇಬಿಂದಲೇ ಹೋಗುತ್ತೆ. ಎರಡನೇದಾಗಿ ಪ್ರೊಸೆಸಿಂಗ್ ಫೀ ಅಂತ ಒಂದು ಶುಲ್ಕ ಹಾಕ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ, ನೀವು ಪೂರ್ತಿ ಹಣ ಕೊಟ್ಟು ತಗೊಂಡ್ರೆ ಸಿಗ್ಬೋದಾದ ಕ್ಯಾಶ್ ಡಿಸ್ಕೌಂಟ್ ನಿಮ್ಗೆ ಸಿಗಲ್ಲ. ಆ ಡಿಸ್ಕೌಂಟ್ ಹಣವೇ ಬ್ಯಾಂಕಿನ ಲಾಭ. ಇನ್ನೊಂದು ದೊಡ್ಡ ಸಮಸ್ಯೆ ಇದೆ. ಅದು ನಮ್ಮ ಮನಸ್ಸಿನಲ್ಲೇ ನಡೆಯೋ ಒಂದು ಆಟ. ಈ ಕ್ರೆಡಿಟ್ ಕಾರ್ಡ್ ನಾವು ಖರ್ಚು ಮಾಡೋದಕ್ಕೂ ದುಡ್ಡು ನಮ್ಮ ಕೈಯಿಂದ ಹೋಗುತ್ತೆ ಅನ್ನೋ ನೋವಿಗೂ ಇರೋ ಸಂಬಂಧವನ್ನೇ ಕಟ್ ಮಾಡ್ಬಿಡುತ್ತೆ. ಇದನ್ನ ಸೈಕಾಲಜಿಯಲ್ಲಿ ಡಿಕಪ್ಲಿಂಗ್ ಅಂತ ಕರೀತಾರೆ. ನೀವೇ ಯೋಚನೆ ಮಾಡಿ, ಜೇಬಿನಿಂದ ಒಂದು 500 ರೂಪಾಯಿ ನೋಟು ತೆಗೆದು ಕೊಡೋವಾಗ ಮನಸ್ಸಿಗೆ ಒಂದು ಚೂರು ನೋವಾಗತ್ತೆ, ಅಯ್ಯೋ ದುಡ್ಡು ಖಾಲಿ ಆಗ್ತಿದೆ ಅಂತ. ಆದ್ರೆ ಕಾರ್ಡ್ ಸ್ವೈಪ್ ಮಾಡುವಾಗ ಆ ಫೀಲಿಂಗ್ ಇರುತ್ತಾ? ಇರಲ್ಲ. ಯಾಕಂದ್ರೆ ದುಡ್ಡು ಹೋಗ್ತಿರೋದು ಕಣ್ಣಿಗೆ ಕಾಣಲ್ಲ. ಇದೇ ಕಾರಣಕ್ಕೆ ಜನ ಕಾರ್ಡ್ ಇದ್ದಾಗ ತಮ್ಗೆ ಬೇಡದ ವಸ್ತುಗಳನ್ನು ಕೂಡ ಜಾಸ್ತಿ ತಗೊಂಡ್ಬಿಡ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ತಲೆನೋವಿರೋ ಕಾರ್ಡ್ ಮುರಿದು ಹಾಕ್ಬಿಡೋದೇ ಒಳ್ಳೇದಾ? ಖಂಡಿತ ಬೇಡ. ನೀವು ಸ್ಮಾರ್ಟ್ ಆಗಿ ಬಳಸಿದ್ರೆ ಇದೇ ಕ್ರೆಡಿಟ್ ಕಾರ್ಡ್ನಿಂದ ಲಾಭ ಕೂಡ ಪಡಿಬೋದು. ಆ ಸರಿಯಾದ ದಾರಿ ಯಾವುದು ಅಂತ ಈಗ ನೋಡೋಣ. ನೀವು ಈ ಮೂರೇ ಮೂರು ಗೋಲ್ಡನ್ ರೂಲ್ಸ್ ಫಾಲೋ ಮಾಡಿದ್ರೆ ಸಾಕು. 1, ಯಾವಾಗ್ಲೂ ಟೋಟಲ್ ಅಮೌಂಟ್ ಡ್ಯೂಗೆ ಆಟೋಪೇ ಸೆಟ್ ಮಾಡಿ. ಆ ಮಿನಿಮಮ್ ಡ್ಯೂ ಬಟನ್ನ ಮರ್ತೇ ಬಿಡಿ. 2, ನಿಮ್ಮ ಕ್ರೆಡಿಟ್ ಲಿಮಿಟ್ನ 30%ಕ್ಕಿಂತ ಜಾಸ್ತಿ ಎಂದಿಗೂ ಬಳಸಬೇಡಿ. 3, ಮತ್ತು ಅತಿ ಮುಖ್ಯವಾದದ್ದು, ಇದನ್ನ ಡೆಬಿಟ್ ಕಾರ್ಡ್ ತರ ಬಳಸಿ. ಅಂದ್ರೆ ನಿಮ್ಮ ಅಕೌಂಟ್ನಲ್ಲಿ ಹಣ ಇದ್ರೆ ಮಾತ್ರ ಖರ್ಚು ಮಾಡಿ. ಆ 30% ರೂಲ್ ಯಾಕಷ್ಟು ಮುಖ್ಯ ಅಂದ್ರೆ, ಅದರಿಂದ ನಿಮ್ ಸಿಬಿಲ್ ಸ್ಕೋರ್ ಇದೆಯಲ್ಲ, ಅದು ಸೂಪರ್ ಆಗಿರುತ್ತೆ. ನಾಳೆ ನಿಮ್ಗೆ ಒಂದು ಮನೆ ಕಟ್ಟೋಕೆ ಲೋನ್ ಅಥವಾ ಸ್ವಂತ ಬಿಸ್ನೆಸ್ ಶುರು ಮಾಡೋಕೆ ಲೋನ್ ಬೇಕಾದ್ರೆ ಉತ್ತಮ ಸಿಬಿಲ್ ಸ್ಕೋರ್ ಇದ್ದವರಿಗೆ ಸುಲಭವಾಗಿ ಸಿಗುತ್ತೆ.
ನೋಡಿ, ಸತ್ಯ ಇಷ್ಟೇ. ಬ್ಯಾಂಕ್ಗಳು ನಮ್ಮ ಸೋಮಾರಿತನ ಮತ್ತೆ ನಮ್ಮ ಅಜಾಗರೂಕತೆಯಿಂದ ಲಾಭ ಮಾಡ್ತವೆ. ನಾವು ಸ್ವಲ್ಪ ಸ್ಮಾರ್ಟ್ ಆಗಿ ಯೋಚನೆ ಮಾಡಿದ್ರೆ ನಾವು ಬ್ಯಾಂಕ್ಗಳಿಂದ ಲಾಭ ಪಡಿಬೋದು. Reward points, cash back, airport lounge access, ಹೀಗೆ ಈ ಸಿಸ್ಟಮ್ ಅನ್ನ ನಮ್ಗೆ ಅನುಕೂಲ ಆಗೋ ಹಾಗೆ ಬಳಸ್ಕೊಳ್ಬೇಕು. ನಾವು ಬಲಿಪಶು ಆಗ್ಬಾರ್ದು, ಬಾಸ್ ಆಗ್ಬೇಕು. ಕೊನೆಯದಾಗಿ ಈ ಒಂದು ಮಾತನ್ನ ಯಾವತ್ತೂ ನೆನ್ಪಲ್ಲಿಟ್ಕೊಳ್ಳಿ. ಕ್ರೆಡಿಟ್ ಕಾರ್ಡ್ ಅನ್ನೋದು ಬೆಂಕಿ ಇದ್ದ ಹಾಗೆ. ಅದ್ರಿಂದ ನೀವು ರುಚಿಕರವಾದ ಅಡಿಗೆನೂ ಮಾಡಬಹುದು ಅಥವಾ ನಿಮ್ಮ ಇಡೀ ಮನೆಯನ್ನೇ ಸುಟ್ಟು ಬೂದಿ ಕೂಡ ಮಾಡಬಹುದು. ಆಯ್ಕೆ ಸಂಪೂರ್ಣವಾಗಿ ನಮ್ಮ ಕೈಯಲ್ಲೇ ಇದೆ. ಸರಿಯಾದ ದಾರಿಯನ್ನ ಆರಿಸಿ ನಮ್ಮ ಆರ್ಥಿಕ ಭವಿಷ್ಯವನ್ನ ನಾವೇ ರೂಪಿಸ್ಕೊಳ್ಳೋಣ.